ನಮಸ್ಕಾರ ದೇವರು, ನನ್ನ ಲಾಗ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬೆಳ್ಳಂ ಬೆಳಗ್ಗೆದ್ದು ನಾನು ನಮ್ಮ ಶಿಷ್ಯ ಚಳಿ ಅಂತ ಬೆಂಕಿ ಕಾಯ್ತಾ ಇದ್ದು.
ಚಳಿ ಚಳಿ.
ಆಮೇಲೆ ಇನ್ನೊಬ್ಬ ನಮ್ಮ ಶಿಷ್ಯ ಎಲ್ಲಿ ಅಂತ ನೋಡಕ್ಕಂತ ಹೋದ್ರೆ ಚಳಿ ಅಂತ ಆಟೋ ಒಳಗೆ ಮಲಿಕೊಬಿಟ್ಟಿದ್ದ.
ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ನಮ್ಮ ದೋಸ್ತ ಎಲ್ಲಿ ಅಂತ ನೋಡಕ್ಕಂತ ಹೋದ್ರೆ ಮದುವೆ ಕೆಲಸ ಫುಲ್ ಬ್ಯುಸಿ ಆಗಿದ್ದ. ಇನ್ನೊಬ್ಬ ನಮ್ಮ ಹುಡುಗ ಫುಲ್ ಟೆನ್ಷನ್ ಇದ್ದ, ಯಾಕೆ ಅಂತ ಗೊತ್ತಿಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅವ್ನು ನೋಡೋಕ್ಕಾಗ್ದೇನೆ ನಾನು ನಮ್ಮ ಅಕ್ಕನ ಮನೆ ಕಡೆ ರೆಡಿ ಆಗುವಂತ ಹೋದೆ. ನಾನು ಬಂದೆ ಅಂತ ನಮ್ಮ ಅಕ್ಕನ ಮಗ ಜ್ಯೂಸ್ ಕುಡ್ಕೊಂಡು ಹಂಗೆ ಬಂದ. ಅವನ ಜೊತೆ ಸ್ವಲ್ಪ ಹೊತ್ತು ಹಂಗೆ ಆಟ ಆಡ್ಕೊಂಡು ನಾನು ನಮ್ಮ ಶಿಷ್ಯ ಫಂಕಾಗಿ ರೆಡಿ ಆದ. ಹಾಗೆ ಬರ್ಬೇಕಾದ್ರೆ ನಮ್ಮ ಹುಡುಗ ಫುಲ್ ಜೋಶಲ್ಲಿ ಈಜು ಹೊಡಿತಿದ್ದ. ಹಾಗೆ ನೋಡ್ಕೊಂಡು ಅವನು ರೆಡಿ ಆದ.
ಯಾರು ಇವನು?
ಇವನೇ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದ್ರ ಅಂತೆ.
ಹಾಗೆ ಹೋಗಿ ತುಂಬ ಹೊಟ್ಟೆ ಹಸಿದೆ ಅಂತ ಸ್ವಲ್ಪ ಮೇವು ತಿನ್ಕೊಂಡು ಹಾಗೆ ದಾರಿ ಸ್ಟಾರ್ಟ್ ಆಯ್ತು. ದಾರಿ ಮುಗೀತು ಅಂತ ಊಟ ಮಾಡ್ಕಂತ ಬಂದೆ. ಊಟ ಮಾಡ್ಬೇಕಾದ್ರೆ ನಮ್ಮ ಹುಡುಗ ಬಗ್ಗಿ ಬಗ್ಗಿ ನನ್ನೇ ನೋಡ್ತಿದ್ದ, ಯಾಕಂತ ಗೊತ್ತಿಲ್ಲ.
ಹುಚ್ಚ ಬಿಡಿ ಗುರು, ನಾನು ಹುಚ್ಚ ಬಿಡಿದ್ದೀನಿ.
ಆಮೇಲೆ ಎಲ್ಲ ಹುಡುಗರಿಗೂ ಬಾಯ್ ಅಂತ ಅಲ್ಲಿಂದ ಹೊರಟೆ. ಇದು ಇವತ್ತಿನ ಲಾಗ್ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಒಂದು ಫಾಲೋ ಮಾಡಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.